ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಟ್ಟ ಕಡೆಯ ಕಟ್ಟ ಕಡೆಯ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್ ದಿಲ್ಲಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಮೂವತ್ತೆಂಟು ಅಭ್ಯರ್ಥಿಗಳ ಪಟ್ಟಿ, ಒಬ್ಬರೇ ಒಬ್ಬರನ್ನು ಕೈ ಬಿಟ್ಟಿಲ್ಲ ಈ ಬಾರಿ. ಮೊದಲೇ ಸಲ ಹನ್ನೊಂದು ಜನರ ಪಟ್ಟಿಯನ್ನು ಬಿಡುಗಡೆ ಮಾಡಿದಾಗ ಐದು ಜನ ಶಾಸಕರ ಕೈ ಬಿಡಲಾಗಿತ್ತು. ಎರಡನೇ ಸಲ ಹನ್ನೊಂದು ಜನರನ್ನ ಕೈ ಬಿಡಲಾಗಿತ್ತು. ಮೂರನೇ ಪಟ್ಟಿಯಲ್ಲಿ ಬಹಳಷ್ಟು ಜನ ವಂಚಿತರಿರ್ತಾರೆ, ಬಹಳಷ್ಟು ಜನ ಬಂಡಾಯ ಹೂಡ್ತಾರೆ ಅನ್ನುವಂಥ ನಿರೀಕ್ಷೆಯನ್ನು ರಾಜಕೀಯ ಪಡಸಾಲೆಯಲ್ಲಿ ಮಾಡಲಾಗ್ತಾ ಇತ್ತು. ಆದರೆ ನಿನ್ನೆ ಭಾನುವಾರ ಇದ್ದಕ್ಕಿದ್ದ ಹಾಗೆ ಅರವಿಂದ್ ಕೇಜ್ರಿವಾಲ್ ಮೂರನೇ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಮೂರನೇ ಪಟ್ಟಿಯಲ್ಲಿ ಒಬ್ಬರೇ ಒಬ್ಬರು ಶಾಸಕರ ಸ್ಥಾನವನ್ನು ಕೂಡ ಬದಲಾವಣೆ ಮಾಡಲಾಗಿಲ್ಲ, ವಿಧಾನಸಭಾ ಕ್ಷೇತ್ರಗಳನ್ನು ಕೂಡ ಬದಲಾವಣೆ ಮಾಡಲಾಗಿಲ್ಲ. ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಸ್ವತಃ ಮನೀಶ್ ಸಿಸೋಡಿಯಾ ಅವರ ವಿಧಾನಸಭಾ ಕ್ಷೇತ್ರವನ್ನೇ ಬದಲಿ ಮಾಡಿ ಅವ್ರನ್ನ ಜಂಗಪುರಕ್ಕೆ ಹಾಕಲಾಯಿತು. ಹೀಗಾಗಿ ಮೂರನೇ ಪಟ್ಟಿ ದೊಡ್ಡ ಪಟ್ಟಿ, ಮೂವತ್ತೆಂಟು ಜನರ ಪಟ್ಟಿ. ಈ ಪಟ್ಟಿಯಲ್ಲಿ ಬಹಳಷ್ಟು ಬದಲಾವಣೆಗಳಿರ್ತವೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಯಥಾ ಪ್ರಕಾರ ಉಳಿಸಿಕೊಳ್ಳಲಾಗಿದೆ. ಈಗ ಮುಖ್ಯಮಂತ್ರಿ ಆಗಿರುವಂಥ ಅತಿಶಿ ಮರ್ಲೆನ್ ಅವ್ರಿಗೆ ಅದೇ ಕಾಲ್ಕಾಜಿ ವಿಧಾನಸಭಾ ಕ್ಷೇತ್ರವನ್ನು ಬಿಟ್ಟುಕೊಡಲಾಗಿದೆ. ಅದು ಬಿಟ್ಟರೆ ಗೋಪಾಲ್ ರೈ ಪರಿಸರ ಸಚಿವ, ಈತನಿಗೆ ಬಾಬರ್ಪುರ ಕ್ಷೇತ್ರವನ್ನು ಅದೇ ಅವ್ರಿಗೆ ಬಿಟ್ಟುಕೊಡಲಾಗಿದೆ. ಸೌರಭ್ ಭಾರದ್ವಾಜ್ ಗ್ರೇಟರ್ ಕೈಲಾಶ್ನಿಂದ ಸ್ಪರ್ಧಿಸ್ತಾ ಇದ್ದಾರೆ. ಸತ್ಯೇಂದ್ರ ಜೈನ್ ಜೈಲಲ್ಲಿದ್ನಲ್ಲ, ಜೈಲು ಖಾತೆ ಸಚಿವ ಇದ್ನಲ್ಲ, ಆತನಿಗೆ ಶಾಕೂರ್ ಬಸ್ತಿಯನ್ನು ಕೊಡಲಾಗಿದೆ. ದುರ್ಗೇಶ್ ಪಾಠಕ್ ಗಲಾಟೆ ಮಾಡಿದ್ನಲ್ಲ, ಆತನಿಗೆ ರಾಜೇಂದ್ರ ನಗರವನ್ನೇ ಉಳಿಸಿಕೊಡಲಾಗಿದೆ. ಅಮಾನುಲ್ಲಾ ಖಾನ್, ಗಲಾಟೆ ಅಮಾನುಲ್ಲಾ ಖಾನ್ ವಕ್ಫ್ ಖಾತೆ, ಆತನಿಗೆ ಓಖ್ಲಾ ಕ್ಷೇತ್ರವನ್ನು ಬಿಟ್ಟುಕೊಡಲಾಗಿದೆ. ಮನೀಶ್ ಸಿಸೋಡಿಯಾಗೆ ಯಥಾ ಪ್ರಕಾರ ಜಂಗ್ಪುರವನ್ನು ಬಿಟ್ಟುಕೊಡಲಾಗಿದೆ. ಅವಧ್ ಝಾ ಅಂತೇಳಿ ಟ್ಯೂಷನ್ ಸರ್ ಇದ್ರಲ್ಲ, ಆತನಿಗೆ ಪಚ್ಪರ್ಗಂಜನ್ನು ಬಿಟ್ಕೊಡ್ಲಾಗಿದೆ. ಅಲ್ಲಿ ಮನೀಶ್ ಸಿಸೋಡಿಯಾ ನಿಂತಿದ್ರು, ಆ ಜಾಗಕ್ಕೆ ಅವಧ್ ಹೋಜಾಗೆ ಹಾಕಿಕೊಡ್ಲಾಗಿದೆ. ಈತ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅರವಿಂದ್ ಕೇಜ್ರಿವಾಲ್ ಈಗ ಹೇಳಿದ್ದಾರೆ, ದಯವಿಟ್ಟು ನೀನು ಬಾಯನ್ನು ಮುಚ್ಚಿಕೊಂಡು ಇರು ಅಂತ. ಈತ ಮಾಡಿದ ತಪ್ಪೇನು, ಪ್ರಮಾದವೇನು ಅಂತ ಕೇಳ್ಬೇಕು. ಈತ ನರೇಂದ್ರ ಮೋದಿ ಅವ್ರನ್ನ ಒಂದು ಸಭೆಯಲ್ಲಿ ಹೊಗಳಿಬಿಟ್ನಂತೆ. ಇದು ಅರವಿಂದ್ ಕೇಜ್ರಿವಾಲ್ಗೆ ಸಹಿಸ್ಲಿಕ್ಕೆ ಆಗಲಿಲ್ಲ. ಅವಧೋಜ ಹೇಳ್ತಾರೆ, ಗುಣಕ್ಕೆ ಮತ್ಸರವಿಲ್ಲ, ಯಾವುದು ಒಳ್ಳೆಯದಿದೆಯೋ ಅದನ್ನು ನಾವು ಶ್ಲಾಘಿಸಬೇಕು ಅಂತ ಹಿತವಚನವನ್ನು ನೋಡಿದ್ದಾರೆ, ಉಪದೇಶ ಮಾಡ್ಲಿಕ್ಕೆ ಹೋಗ್ತಾರೆ. ಅವ್ರು ಹೇಳ್ತಾರೆ, ನೀನು ಟ್ಯೂಷನ್ ಮಾಸ್ತರ್ ಅಲ್ಲ, ಈಗ ನೀನು ಬಂದಿರೋದು ರಾಜಕೀಯಕ್ಕೆ, ನೀನು ರಾಜಕೀಯದ ಮಾತುಗಳನ್ನ ಆಡಬೇಕು, ನಿನಗಿಷ್ಟ ಬಂದ ಹಾಗೆ ಮಾತಾಡಬಾರ್ದು, ಬಾಯಿ ಮುಚ್ಕೊಂಡು ಸುಮ್ಮನಿರು ಅಂದಿದ್ದಾರೆ. ಅವಧೋಜ ಬಾಯಿ ಮುಚ್ಕೊಂಡು ಸುಮ್ಮನಿದ್ದಾರೆ. ವಿಷಯವನ್ನು ಹೇಳ್ತೇನೆ ಈಗ. ಏನಪ್ಪ, ಬರೀ ಲಿಸ್ಟನ್ನು ಅನೌನ್ಸ್ ಮಾಡಿದ್ದು ಮುಖ್ಯ ಅಲ್ಲ. ರಾಮ್ ನಿವಾಸ್ ಗೋಯಲ್ ಅಂತೇಳಿ ಅಲ್ಲಿ ವಿಧಾನಸಭಾಧ್ಯಕ್ಷರಾಗಿದ್ದಂಥವ್ರು. ಒಟ್ಟು ಎಪ್ಪತ್ತು ಕಾನ್ಸ್ಟಿಟ್ಯೂಯೆನ್ಸಿ ಇರುವಂಥ ರಾಜ್ಯ ಅದು, ಅರೆಶಾಸಿತ ಪ್ರದೇಶ, ಕೇಂದ್ರಾಡಳಿತಕ್ಕೂ ಬರುತ್ತೆ, ರಾಜ್ಯ ಸ್ಥಾನಮಾನವನ್ನು ಹತ್ತೊಂಬತ್ತು ನೂರ ತೊಂಬತ್ಮೂರರಿಂದ ಕೊಡಲಾಗ್ತಾ ಇದೆ. ಈ ರಾಮ್ ನಿವಾಸ್ ಗೋಯಲ್ ಹತ್ರ ಮೊದಲೇ ಬಾರಿಯ ಆರು ಜನ, ಐದಾರು ಜನ, ಆಮೇಲೆ ಎರಡನೇ ಸರದ ಹನ್ನೊಂದು ಜನ ಎಲ್ಲ ಸೇರಿ ಹೋಗ್ತಾರೆ ಅಲ್ಲಿ.
ಹೋಗಿ ನಾವು ಒಂದೋ ಅರವಿಂದ್ ಕೇಜ್ರಿವಾಲ್ ಮೇಲೆ ಒತ್ತಡವನ್ನು ಹಾಕಿ ಈಗಿರುವ ಪಟ್ಟಿಯನ್ನು ಬದಲಿ ಮಾಡಿಸ್ಬೇಕು, ಇಲ್ಲ ಅಂತಂದರೆ ನಾವು ಸ್ವತಃ ಒಂದು ಬೇರೆ ಪಕ್ಷವನ್ನೇ ಪ್ರಾರಂಭ ಮಾಡೋಣ. ಏಕೆಂದರೆ ಈಗಾಗಲೇ ಅಲ್ಲಿ ಎನ್ಕಂಬರೆನ್ಸಿ ಇದೆ, ಸಿಕ್ಕಾಪಟ್ಟೆ ಆಡಳಿತ ವಿರೋಧಿ ಅಲೆ ಇದೆ, ಈಗ ಅಲ್ಲಿ ಆ್ಯಂಟಿ ಎನ್ಕಂಬನ್ಸಿ ಇದೆ, ಆಡಳಿತ ವಿರೋಧಿ ಅಲೆ ಇದೆ, ಅರವಿಂದ್ ಕೇಜ್ರಿವಾಲ್ ಪರವಾಗಿ ಜನ ಇಲ್ಲ, ಮತದಾರರಿಲ್ಲ, ಭಾರತೀಯ ಜನತಾ ಪಾರ್ಟಿಗೆ ಯಾವುದೇ ರೀತಿಯಾದಂಥ ಸಂಘಟನಾ ಬೇಸ್ ಇಲ್ಲ, Congress ಸು ಹೋರಾಟ ಮಾಡುವಂಥ ಕೆಚ್ಚದೆಯಲ್ಲಿ ಇಲ್ಲ. ಆದ್ದರಿಂದ ನಾವೇ ಒಂದು ಪಕ್ಷವನ್ನು ಪ್ರಾರಂಭ ಮಾಡೋಣ ಅಂತ ಸ್ಟಾಲ್ವರ್ಟ್ಸ್ಗಳೆಲ್ಲ ಹೋಗಿ ಈ ರಾಮ್ ನಿವಾಸ್ ಗೋಯಲ್ ಮನೆಗೆ ಹೋಗ್ತಾರೆ. ರಾಮ್ ನಿವಾಸ್ ಗೋಯಲ್ ಹೇಳ್ತಾರೆ, ತಡ್ರಿ ತಡ್ರಿ ನೋಡೋಣ, ಮೂವತ್ತೆಂಟು ಜನರದ್ದು ಇನ್ನೊಂದು ಪಟ್ಟಿ ಇದೆ, ಬರಲಿ, ಅಲ್ಲೊಂದು ಹತ್ತು ಹದಿನೈದು ಜನ ನಮ್ಗೆ ಸಿಗ್ತಾರೆ, ಅವಾಗ ಒಂದು ದೊಡ್ಡ ಸ್ಟ್ರಾ ಸ್ಟ್ರಾಂಗ್ ಆಗಿ ಒಂದು ಬೇಸ್ ಕ್ರಿಯೇಟ್ ಆಗುತ್ತೆ, ನಾವೇ ಬಂಡಾಯ ಅಭ್ಯರ್ಥಿಗಳೇ ಜಾಸ್ತಿ ಆಗ್ತೀವಿ, ಆ ಸಂದರ್ಭದಲ್ಲಿ ನಾವು ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಮಣಿಸಬೇಕು ಅಂತ ಒಂದು ಮಾತನ್ನು ಹೇಳ್ತಾರೆ. ಈ ಮಾತುಕತೆ ರಾಮ್ ನಿವಾಸ್ ಗೋಯಲ್ ಮನೆಯಲ್ಲಿ ಏನು ನಡೀತಲ್ಲ ಚರ್ಚೆ, ಇದು ಅದು ಹೆಂಗೋ ಅರವಿಂದ್ ಕೇಜ್ರಿವಾಲ್ ಕಿವಿಗೆ ಹೋಗ್ಬಿಡ್ತದೆ. ಅವಾಗ ಅರವಿಂದ್ ಕೇಜ್ರಿವಾಲ್ ಎಂಥ ಪಲ್ಟು ರಾಮ್ ಅಂತಂದರೆ ಆತನಿಗೆ ಯಾವ ಸಂದರ್ಭದಲ್ಲಿ ಹೇಗೆ ಪಲ್ಟಿ ಹೊಡಿಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ, ಹೇಗೆ ಬ ನುಸುಳ್ಕೊಂಡು ಬಚಾವಾಗಬೇಕು ಅಂತ ಗೊತ್ತಿದೆ. ಆತ ಏನು ಮಾಡ್ತಾರೆ, ಈ ಮೂವತ್ತೆಂಟು ಜನರ ಪಟ್ಟಿಯಲ್ಲಿ ಒಂದಷ್ಟು ಜನರ ಕೈ ಬಿಟ್ಟರೆ ತಾನೇ ನನ್ನ ವಿರುದ್ಧ ಬಂಡಾಯ ಹೇಳೋದು, ಅವ್ರಿಗೆ ಟಿಕೆಟ್ ಕೊಟ್ಬಿಡೋಣ, ಮುಂದೆ ಏನು ಬರುತ್ತೆ ನೋಡ್ಕೊಳ್ಳೋಣ ಅಂತೇಳಿ ಏನು ಮಾಡ್ತಾರೆ, ಮೂವತ್ತೆಂಟಕ್ಕೆ ಮೂವತ್ತೆಂಟು ಜನ ಹಾಲಿ ಯಾರ್ಯಾರಿದ್ದಾರೆ ಅವ್ರಿಗೆ ಅವ್ರದೇ ಕ್ಷೇತ್ರಗಳನ್ನು ಬಿಟ್ಕೊಟ್ಬಿಡ್ತಾರೆ. ಆವಾಗ ಈ ರಾಮ್ ನಿವಾಸ್ ಗೋಯಲ್ ಹತ್ರ ಏನು ಹೋಗಿದ್ರಲ್ಲ ಅವರು ಪೆಚ್ಚು ಮುಖ ಹಾಕ್ಕೊಂಡು ಮುಂದೆ ಏನು ಮಾಡಬೇಕು ತಿಳಿಲಾರದ ಸ್ಥಿತಿಯಲ್ಲಿದ್ದಾರೆ. ಆದರೆ ಒಂದು ಕೆಲಸವನ್ನು ಮಾಡಬಲ್ಲರು ಅವರೆಲ್ಲ, ಏನಂದರೆ ಒಂದೋ ಬೇರೆ ಪಕ್ಷಕ್ಕೆ ಈಗ ಅವರು ವಲಸೆ ಹೋಗುವ ಸಾಧ್ಯತೆ ಇದೆ, Congress ಅಥವಾ ಭಾರತೀಯ ಜನತಾ ಪಾರ್ಟಿಗೆ. ಅಲ್ಲಿಯೂ ಟಿಕೆಟ್ ಸಿಗದೇ ಇರುವ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ ಯಾರಿದ್ದಾರೆ ಅವ್ರನ್ನ ಸೋಲಲಿಕ್ಕೆ ಸೋಲಿಸಲಿಕ್ಕಾಗಿ ಪಣ ತೊಡುವ ಸಾಧ್ಯತೆ ಇದೆ. ಈಗ ಅರವಿಂದ್ ಕೇಜ್ರಿವಾಲ್ಗಿರುವ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂತಂತಂದರೆ, ಯಾವುದೇ ಕಾನ್ಸ್ಟಿಟ್ಯೂಯೆನ್ಸಿಗೆ ಹೋದ ಕೂಡ ಮತದಾರರ ಪ್ರಶ್ನೆಯನ್ನು ಕೇಳ್ತಾರೆ. ಯುರೋಪ್ ರಸ್ತೆ ಮಾಡ್ತೀನಿ ಅಂತ ಹೇಳಿದ್ರಿ, ಯಮುನಾ ನದಿ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದ್ರಿ, ಪೊಲ್ಯೂಷನ್ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ರಿ, ಯಾವ್ದು ಮಾಡಿಲ್ಲ ಅಂತ ಘೇರಾವ್ ಹಾಕ್ತಾರೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಅದಕ್ಕಿಂತ ಹೆಚ್ಚಾಗಿ ಯಾರ್ಯಾರಿಗೂ ಟಿಕೆಟ್ ತಪ್ಪಿದೆ ಅವರೆಲ್ಲ ಇವರ ವಿರುದ್ಧ ಸಿಡಿದೇಳುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಪಾದಯಾತ್ರೆಯ ಸಂಖ್ಯೆಯನ್ನು ಕಡಿಮೆ ಮಾಡಿದ್ದಾರೆ. ಒಂದು ವಿಡಿಯೋವನ್ನು ಬಿಟ್ಟಿದ್ದಾರೆ ನಿನ್ನೆ ಅವರು, ಏನಂತ, ದಯವಿಟ್ಟು ದಿಲ್ಲಿಯ ಮತದಾರರು ನನ್ನನ್ನು ಕ್ಷಮಿಸಬೇಕು, ಯಾಕೆ ಅಂದರೆ ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯ ಸಂದರ್ಭದಲ್ಲಿ ನಾನು ದಿಲ್ಲಿಯ ರಸ್ತೆಗಳನ್ನು ಯುರೋಪಿಯನ್ ರಸ್ತೆಗಳನ್ನಾಗಿ ಮಾಡ್ತೀನಿ ಅಂತ ಹೇಳಿದ್ದೆ, ಯಮುನಾ ನದಿಯನ್ನು ಸಂಪೂರ್ಣ ಶುದ್ಧೀಕರಿಸ್ತೀನಿ ಅಂತ ಹೇಳಿದ್ದೆ, ಮತ್ತು ನೀರನ್ನು ಅತ್ಯಂತ ಶುದ್ಧವಾದಂಥ ನೀರನ್ನು ಕೊಡ್ತೀನಿ ಅಂತ ಹೇಳಿದ್ದೆ, ನೇರವಾಗಿ ನಲ್ಲಿಗೆ ಬೊಗಸೆಯನ್ನು ಒಡ್ಡಿ ನೀರು ಕುಡಿಬಹುದು ಅಂತ ನೀರು ಕೊಡ್ತೀನಿ ಅಂತ ಹೇಳಿದ್ದೆ. ಇದೇ ವರ್ಡ್ ಹೇಳಿದ್ದವರು, ನಲ್ಲಿಗೆ ಬೊಗಸೆಯನ್ನು ಒಡ್ಡಿ ನೇರವಾಗಿ ನೀರು ಕುಡಿಬೇಕು, ಅಷ್ಟು ಶುದ್ಧವಾದ ನೀರು ಕೊಡ್ತೀನಿ ಅಂತ ಹೇಳಿದ್ದೆ. ಮೂರನ್ನು ನಾನು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ಆದ್ದರಿಂದ ಕ್ಷಮಿಸಿಬಿಡಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನನ್ನನ್ನು ಆಶೀರ್ವದಿಸಿ, ಖಂಡಿತವಾಗಿಯೂ ನಾನು ಈ ಮೂರು ನಿಮ್ಮ ಆಶ್ವಾಸನೆಯನ್ನು ಕೊಟ್ಟಿದ್ದೆ ಅದನ್ನು ಕಾರ್ಯರೂಪಕ್ಕೆ ತರ್ತೀನಿ.
ಇದರ ಮಧ್ಯೆ ಅವರು ಯೋಜನೆಯನ್ನು ಪ್ರಾರಂಭ ಮಾಡಿದ್ದಾರೆ, ಮಹಿಳಾ ಸಮ್ಮಾನ, ನಿಮ್ಗೆ ಗೊತ್ತಿರುವಂಥ ವಿಚಾರ. ಅದು ಈಗಾಗಲೇ ನೋಂದಣಿಯನ್ನು ಶುರು ಮಾಡಿದ್ದಾರೆ. ಅಷ್ಟರಲ್ಲಿ ಅವ್ರು ಕಾಯ್ತಾ ಇರೋದು ಯಾವುದಕ್ಕಪ್ಪ ಅಂತಂತಂದರೆ ಚುನಾವಣಾ ನೀತಿ ಸಂಹಿತೆ ಅನೌನ್ಸ್ ಆಗಲಿ ಅಂತ. ಅರವಿಂದ್ ಕೇಜ್ರಿವಾಲ್ಗಿರುವಂಥ ಅತಿ ದೊಡ್ಡ ಪ್ಲಸ್ ಪಾಯಿಂಟ್ ಏನು ಹೇಳಿ? ಮೊದಲನೇದಾಗಿ ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಚುನಾವಣೆಯಲ್ಲಿ Congress ಮತ್ತು ಆಮ್ ಆದ್ಮಿ ಪಕ್ಷ ಒಟ್ಟಾಗಿಯೂ ಕೂಡ ಸೋಲಿಸ್ಲಿಕ್ಕೆ ಬಿಜೆಪಿನ ಸಾಧ್ಯ ಆಗಿರಲಿಲ್ಲ. ಈಗ ಸ್ಥಳೀಯ ಚುನಾವಣೆಯಲ್ಲಿ, ಅಲ್ಲಿಯ ರಾಜ್ಯದ ಚುನಾವಣೆಯಲ್ಲಿ ಅಲ್ಲಿ ಅಭ್ಯರ್ಥಿಗಳೇ ಇಲ್ಲ. ಅಲ್ಲಿಯ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷ ಯಾರಪ್ಪ ಅಂತಂದರೆ VirenderSachdeva ಅಂತೇಳಿ. ಈತ ಅದು ಏನು ಕೆಲಸ ಮಾಡ್ತಾ ಇದ್ದಾನೋ ಯಾರಿಗೂ ಗೊತ್ತಿಲ್ಲ. ಸಂಘಟನೆ ಕೆಲಸ ಜೀರೋ, ಶೂನ್ಯ. ಈಗ ಹಾಗಾದ್ರೆ ಕ್ಯಾಂಡಿಡೇಟ್ ಯಾರನ್ನ ಹಾಕ್ಬೇಕು? ಅಲ್ಲಿ ಸಿಖ್ಖರ ಬಾಹುಳ್ಯ ಜಾಸ್ತಿ, ನಮ್ಮ ಸಂಖ್ಯಾ ಬಾಹುಳ್ಯ ಜಾಸ್ತಿ ಇರೋದ್ರಿಂದ ಸಾಹಿಬ್ ಸಿಂಗ್ ವರ್ಮಾ ಅಂತ ಮುಖ್ಯಮಂತ್ರಿ ಇದ್ರು, ಅವರ ಮಗನನ್ನು ಹಾಕಬೇಕು ಅಂತ ಈಗಾಗಲೇ ParweshVerma ಪರ್ವೇಶ್ ವರ್ಮಾನ ಆ ಜಾಗಕ್ಕೆ ಹಾಕಬೇಕು ಅನ್ನುವಂಥ ಲೆಕ್ಕಾಚಾರ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇದರ ಹಿಂದಿನ ಚುನಾವಣೆಯಲ್ಲಿ ಈ ಎರಡು ಸಾವಿರದ ಇಪ್ಪತ್ತಕ್ಕೆ ಹಿಂದೆ ಹಿಂದೆ ವಿಜಯ್ ಗೋಯಲ್ ಅಂತ ಒಬ್ಬ ಕ್ಯಾಂಡಿಡೇಟನ್ನು ಇವರು ಇಟ್ಟಿದ್ರು. ಅವಾಗ ಅರವಿಂದ್ ಕೇಜ್ರಿವಾಲ್ ಒಂದು ಪೋಸ್ಟರನ್ನು ಪಬ್ಲಿಷ್ ಮಾಡಿದ್ರು. ಏನಂತ? ವಿಜಯ್ ಗೋಯಲ್ ವರ್ಸಸ್ ಅರವಿಂದ್ ಕೇಜ್ರಿವಾಲ್, ಯಾರಿಗೆ ಓಟ್ ಹಾಕ್ತೀರಿ ಹಾಕಿ ಅಂತ. ಅಂದರೆ ಯಾರಿಗೆ ಮುಖವೇ ಇಲ್ಲವೋ ಮುಖರಹಿತ ವ್ಯಕ್ತಿಯನ್ನು ಮುಖ್ಯಮಂತ್ರಿಯನ್ನಾಗಿ ಭಾರತೀಯ ಜನತಾ ಪಾರ್ಟಿ ಬಿಂಬಿಸಿದೆ. ಈತ ಯಾವ ನಾಯಕತ್ವವನ್ನು ಮೆರಿತಾನೆ, ಯಾವ ರೀತಿ ದಿಲ್ಲಿಯಲ್ಲಿ ಕೆಲಸ ಮಾಡ್ತಾನೆ, ನನ್ನ ಬಿಟ್ಟರೆ ನಿಮಗೆ ಗತಿ ಇಲ್ಲ ಅಂತ ಆತ ಇನ್ನಿಲ್ಲದ ಹಾಗೆ ಎಲ್ಲ ಕಡೆ ಪ್ರಚಾರವನ್ನು ಅಪಪ್ರಚಾರವನ್ನು ಮಾಡ್ಕೊಂಡು ಓಡಾಡ್ತಾ ಇದ್ದ. ಈಗ ಸಾಹಿಬ್ ಸಿಂಗ್ ವರ್ಮಾ ಮಗ ಪರ್ವೇಶ್ ವರ್ಮಾನನ್ನು ಬಿಂಬಿಸುವ ಪ್ರಯತ್ನವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ ಅಂತೆ. ಅರವಿಂದ್ ಕೇಜ್ರಿವಾಲ್ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ಭಾರತೀಯ ಜನತಾ ಪಾರ್ಟಿಗೆ ನನ್ನ ಟೀಕಿಸುವುದು, ಜೈಲಿಗೆ ಹಾಕುವುದು ಬಿಟ್ಟರೆ ಬೇರೆ ಯಾವ ಕೆಲಸವನ್ನು ಐದು ವರ್ಷದಲ್ಲಿ ಮಾಡಿಲ್ಲ, ಅದು ಸಂಘಟನೆಯನ್ನೇ ಮಾಡಿಲ್ಲ, ನನ್ನೆದುರಿಗೆ ಅವ್ರಿಗೆ ಕ್ಯಾಂಡಿಡೇಟೇ ಇಲ್ಲ, ನನಗೆ ಕ್ಲೀನ್ ಸ್ವೀಪ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ನನಗೆ ಈ ಮಾತು ನಿಜ ಅಂತ ಯಾಕೆ ಅನಿಸ್ತಾ ಇದೆ ಅಂತಂದರೆ, ಅತಿ ಸಣ್ಣ ರಾಜ್ಯ, ಎಪ್ಪತ್ತು ಕಾನ್ಸ್ಟಿಟ್ಯೂನ್ಸಿ ಇರುವಂಥದ್ದು, ಸ್ವತಃ ಕೇಂದ್ರ ನಾಯಕರಿರುವಂಥ ರಾಜ್ಯ, ಜೊತೆಗೆ ಅರವಿಂದ್ ಕೇಜ್ರಿವಾಲ್ ಮಾಡಿರುವಂಥ ಎಡವಟ್ಟುಗಳು ನೂರಾರು ಇದ್ದಾವೆ. ಅವನು ಜನರಿಗೆ ತಲುಪಿಸಿದರೆ ಸಾಕು ಮನೆ ಮನೆಗೆ. ಹೇಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡಿದ್ರಲ್ಲ, ಆ ರೀತಿ ಈತ ಯಾವ ರೀತಿ ಸುಳ್ಳು ಹೇಳ್ತಾನೆ ಅಂತ ಮನೆ ಮನೆಗೆ ಹೋಗಿ ಕರೆಕ್ಟಾಗಿ ಜನರಿಗೆ ಕನ್ವಿನ್ಸ್ ಮಾಡಿದರೆ ಸಾಕು, ದಿಲ್ಲಿಯನ್ನು ಸುಲಭವಾಗಿ ಗೆದ್ದು ಬಿಡ್ಬೋದು. ಆದರೆ ಭಾರತೀಯ ಜನತಾ ಪಾರ್ಟಿ ಅಂತ ಯಾವ ಪ್ರಯತ್ನವನ್ನು ಅಲ್ಲಿ ಮಾಡಿಲ್ಲ. ಚುನಾವಣೆ ಇದೆ ಅನ್ನೋದನ್ನೇ ಮರೆತು ಬಿಟ್ಟಿರುವಂಥ ಮನಸ್ಥಿತಿಯಲ್ಲಿ ಅವರಿದ್ದಾರೆ. Congress ಅಟ್ಲೀಸ್ಟ್ ಆ SandeepDixit ಅನ್ನುವಂಥ ಒಬ್ಬ ಕ್ಯಾಂಡಿಡೇಟನ್ನು ಅರವಿಂದ್ ಕೇಜ್ರಿವಾಲ್ ಎದುರುಗಡೆ ನ್ಯೂ ಡೆಲ್ಲಿ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಹಾಕಿದ್ದಾರೆ. ಶೀಲಾ ದೀಕ್ಷಿತ್ನ ಮಗ, ಅವ್ರದ್ದು ಕೂಡ ದುರ್ಬಲವಾದಂಥ ಪಕ್ಷವೇ ದಿಲ್ಲಿಯಲ್ಲಿ. ಆದರೆ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೇಳು ವಿಧಾನಸಭಾ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಒಳ್ಳೆ ಮತಗಳನ್ನು ತೆಗೆದುಕೊಂಡಿದ್ದೀವಿ ಅಂತ ಬೀಗ್ತಾ ಇದೆ Congress. ಭಾರತೀಯ ಜನತಾ ಪಾರ್ಟಿಗೆ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿ ಬಾರಿ ಏಳಕ್ಕೆ ಏಳು ಸ್ಥಾನ ಬರ್ತವೆ. ವಿಧಾನಸಭಾ ಚುನಾವಣೆ ಬಂದ್ಕು ಅರವಿಂದ್ ಕೇಜ್ರಿವಾಲ್ ಎದುರುಗಡೆ ದುರ್ಬಲ ಆಗಿಬಿಡತ್ತೆ. ಆದ್ದರಿಂದ ಅರವಿಂದ್ ಕೇಜ್ರಿವಾಲ್ ಇವತ್ತಿಗೂ ವಿಜೃಂಭಿಸ್ತಾ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ನ ಈ ಆಮಿಷ ರಾಜಕಾರಣವನ್ನು, ಬಿಟ್ಟಿ ರಾಜಕಾರಣವನ್ನು ನಿಲ್ಲಿಸಬೇಕು ಅಂದರೆ ದಿಲ್ಲಿಯಲ್ಲಿ ಅವ್ರನ್ನ ಹತ್ತಿಕ್ಕಬೇಕು. ಪಂಜಾಬ್ ಬಿಡಿ, ಪಂಜಾಬ್ದಲ್ಲಿ ಅವ್ರದ್ದು ಯಾವುದೇ ರೀತಿಯಾದಂಥ ಲೆಕ್ಕಕ್ಕೆ ಅದು ಬರೋದೇ ಇಲ್ಲ. ಅವರೇನೋ ಹೋಗಿ ಅಲ್ಲಿ ಕೂಡಿಸಿರ್ಬೋದು, ಈಗ ವಿಭವ್ ಕುಮಾರ್ನ ಕೂಡಿಸಿದ್ದಾರೆ, ಮಹಾಜನ್ನ ಕೂಡಿಸಿದ್ದಾರೆ, ಅವು ಯಾವ ವರ್ಕ್ ಆಗೋದಿಲ್ಲ. ದಿಲ್ಲಿಯಲ್ಲಿ ಈತ ಪ್ರತಿಷ್ಠಾಪಿತನಾಗಿಬಿಟ್ರೆ ಮತ್ತೆ ರಾಷ್ಟ್ರ ರಾಜಕಾರಣದಲ್ಲಿ ಅವಾಂತರ ಎಬ್ಬಿಸುವಂಥ, ಅರಾಜಕತೆ ಮಾಡುವಂಥ, ಕೋಲಾಹಲ ಎಬ್ಬಿಸುವಂಥ ಮನಸ್ಥಿತಿಯ ರಾಜಕಾರಣಿ ಈತ. ಅದಕ್ಕೆ ಬೇರಿನಲ್ಲಿಯೇ ಕತ್ತರಿಸುವ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡಬೇಕಾಗಿತ್ತು. ಏನು ಮಾಡುತ್ತೆ ಕಾದು ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.